ಹೇಳ. ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾನಗರ ಪೊಲೀಸ್ ಠಾಣೆ ಸರಹದ್ನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಇವತ್ತೊಂದು ಅನ್ಯಾಚುರಲ್ ಡೆತ್. ಸೊ ಒಂದು ಮೃತದೇಹ ಉಣಕಲ್ ಕೆರೆಯಲ್ಲಿ ಸಿಕ್ಕಿದೆ. ಅದು ಮೇಲ್ನೋಟಕ್ಕೆ ನೋಡಿದರೆ ಒಂದು 2-3 ದಿನದ ಕೆಳಗಡೆನೇ ನೀರಲ್ಲಿ ಬಿದ್ದಿರುವಂಥದ್ದು ಡಾಕ್ಟರ್ಸ್ ಅಭಿಪ್ರಾಯ ಸದ್ಯಕ್ಕೆ ಪಡ್ತಾ ಇದ್ದಾರೆ. ಈ ವ್ಯಕ್ತಿ ಶಿವಾನಂದ್ ಬಸವಣ್ಣಪ್ಪ ಕಳ್ಳಿಮನಿ ಅಂತ. ಈತ ಕುಂದಗೋಳ ತಾಲೂಕು ಯಲಿವಾಲ ಗ್ರಾಮದವನು, ಧಾರವಾಡ ಜಿಲ್ಲೆ. ಸುಮಾರು 36 ವರ್ಷ ವಯಸ್ಸು. ಈತ ಆತನಿಗೆ ಪರಿಚಯ ಇರುವಂಥ ಒಬ್ಬರ ಕಡೆಯಿಂದ ಸುಮಾರು 4 ಲಕ್ಷ ರೂಪಾಯಿ ಹಣ ತೊಗೊಂಡಿದ್ದ. ಮತ್ತು 4 ಲಕ್ಷ ರೂಪಾಯಿಗೆ ಬಡ್ಡಿ ಸಮೇತ ಕಟ್ಟಿದ್ರೂ ಕೂಡ ಅವ್ರ ಕಡೆಯಿಂದ ಕಿರುಕುಳ ಇತ್ತು ಅನ್ನೋದ್ರ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತ ಒಂದು ಡೆತ್ ನೋಟನ್ನು ಗುತ್ತಲ, ಅಂದರೆ ಹಾವೇರಿ ಜಿಲ್ಲೆ ಗುತ್ತಲದಲ್ಲಿ ಒಂದು ಬೈಕು ಮತ್ತು ಡೆತ್ ನೋಟ್ ಅಲ್ಲಿ ಸಿಕ್ಕಿದೆ. ಈ ತಿಂಗಳ 12ನೇ ತಾರೀಕಿಂದ ಅವನು ಮನೆ ಬಿಟ್ಟು ನಾಪತ್ತೆ ಆಗಿರ್ತಾನೆ. ಮತ್ತು 16ನೇ ತಾರೀಕು ಒಂದು ಮಿಸ್ಸಿಂಗ್ ಕೇಸು ದಾಖಲಾಗಿದೆ ಕುಂದಗೋಳ ಪೊಲೀಸ್ ಠಾಣೆಯಲ್ಲಿ. ಸೊ ಇವತ್ತು ಬಾಡಿ ಸಿಕ್ಕಿದೆ. ಅವರ ಕುಟುಂಬ ಸದಸ್ಯರು ಬಂದ್ಬಿಟ್ಟು ಯಾರು ಈ ಸಾಲ ಕೊಟ್ಟಿದ್ದರು, ಅದು ಇಂಡಿವಿಜುವಲ್ಲು, ಮೈಕ್ರೋ ಫೈನಾನ್ಸ್ ಅಲ್ಲ, ಇಂಡಿವಿಜುವಲ್ಲು. ಆ ಇಂಡಿವಿಜುವಲ್ ವಿರುದ್ಧ ಒಂದು ಆತ್ಮಹತ್ಯೆಗೆ ಪ್ರಚೋದನೆ ನೀಡಿರುವಂತಹ ಕಾರಣದಿಂದ ಈ ಥರ ಆಗಿದೆ ಅಂತಂದು ಒಂದು ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ. ನಾವು ವಿದ್ಯಾನಗರದಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆದಷ್ಟು ಬೇಗ ಆರೋಪಿಯನ್ನು ವಶಕ್ಕೆ ತಗೊಂಡು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಈಗ ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸಿಂದ ಸಾಲ ಪಡ್ಕೊಂಡವ್ರು ಸೇರಿದಂತೆ ಯಾವುದೇ ಖಾಸಗಿ ವ್ಯಕ್ತಿಗಳಿಂದ ಸಾಲ ತಗೊಂಡಂಥವ್ರಿಗೆ ಕಿರುಕುಳ ಆಗ್ತಿರುವಂಥ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸ್ ಠಾಣೆ ಮತ್ತು ಜಿಲ್ಲಾಧಿಕಾರಿಗಳು ಮಾಡಿರುವಂತಹ ಹೆಲ್ಪ್ಲೈನ್ ನಂಬರು ಸೇರಿದಂತೆ ಬೇರೆ ಎಲ್ಲೆಲ್ಲಿ ಸಾಧ್ಯ ಇದೆಯೋ ಅಲ್ಲಿ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಮತ್ತು ಎಲ್ಲೆಲ್ಲಿ ಕಾನೂನು ಬಾಹಿರವಾಗಿ ಚಟುವಟಿಕೆ ನಡೆದಿದೆ, ಅದು ಬಡ್ಡಿ ವ್ಯವಹಾರ ಇರ್ಬೋದು, ಬೆದರಿಕೆ ನೀಡುವಂಥದ್ದು ಇರ್ಬೋದು, ಅಂಥ ಪ್ರಕರಣಗಳಲ್ಲಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ನಾವು ಭಾಳಷ್ಟು ಬಾರಿ ಮಾಧ್ಯಮದಲ್ಲೂ ಹೇಳಿದ್ದೀವಿ. ಮತ್ತು ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು 15ಕ್ಕೂ ಹೆಚ್ಚು ಸಾರ್ವಜನಿಕ ಸಭೆಗಳನ್ನು ಮಾಡಿ ಆ ಸಾರ್ವಜನಿಕ ಸಭೆಗಳಲ್ಲಿ ಸಾಲದ ಕಿರುಕುಳದಲ್ಲಿ ಯಾರೂ ಆತ್ಮಹತ್ಯೆ ಇತರೆ ಕ್ರಮಗಳಿಗೆ ಮುಂದಾಗಬಾರ್ದು ಅನ್ನುವಂಥದ್ದನ್ನು ಮನವಿ ಮಾಡಿದ್ದೇವೆ, ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದ್ದೇವೆ. ಅದೇ ರೀತಿಯಾಗಿ ಯಾರಾದರೂ ಆ ರೀತಿ ಕಿರುಕುಳಕ್ಕೆ ಮುಂದಾದರೆ ಅಂಥವ್ರ ವಿರುದ್ಧ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗುತ್ತೆ ಅನ್ನುವಂಥದ್ದು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ. ಇಷ್ಟಾಗಿಯೂ ಕೂಡ ಅಲ್ಲಲ್ಲಿ ಈ ಥರ ಘಟನೆ ಆಗ್ತಿರುವಂಥದ್ದು ತುಂಬ ಬೇಸರದ ವಿಚಾರ. ಯಾಕಂದರೆ ಸಾಲ ಇದ್ದಂಥ ಸಂದರ್ಭದಲ್ಲಿ ಅವರು ಬಂದು ಸಂಬಂಧಪಟ್ಟ ಪೊಲೀಸ್ ಠಾಣೆಗಳಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ಕಾನೂನು ಬಾಹಿರವಾಗಿದ್ದರೆ ಅದು ಅಗತ್ಯ ಕಾನೂನು ಕ್ರಮವನ್ನು ಪೊಲೀಸ್ ಇಲಾಖೆಯಿಂದ ಕೈಗೊಳ್ತೇವೆ. ಅಕಸ್ಮಾತ್ತು ನಿಯಮಗಳ ಪ್ರಕಾರ ಸಾಲ ಇದ್ದಂಥ ಸಂದರ್ಭದಲ್ಲಿ ಅವ್ರುಗಳಿಗೆ ಏನು ಕಾನೂನಲ್ಲಿ ಅವಕಾಶ ಇದೆ ಅನ್ನುವಂಥದ್ದು ಕೂಡ ಅವರಿಗೆ ತಿಳುವಳಿಕೆ ನೀಡುವಂಥ ಕೆಲಸ ಮಾಡಲಾಗುತ್ತೆ. ಅಟ್ the same time ಯಾವುದೇ ಇಂಡಿವಿಜುವಲ್ ಇರ್ಬೋದು ಅಥವಾ ಅನ್ರಿಜಿಸ್ಟರ್ಡ್ ಇದ್ದಂಥವರು ಬಡ್ಡಿ ವ್ಯವಹಾರ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಯಾರು ರಿಜಿಸ್ಟರ್ಡ್ ಇರ್ತಾರೆ, ಲೇವಾದೇವಿಗಾರರು ಇರ್ಬೋದು ಅಥವಾ ಬಡ್ಡಿ ಕೊಡಲಿಕ್ಕೆ ಯಾರು ಲೈಸೆನ್ಸ್ಡ್ ಇಂಡಿವಿಜುವಲ್ಸ್ ಇರ್ತಾರೆ, ಮೈಕ್ರೋ ಫೈನಾನ್ಸ್ ಇರ್ಬೋದು, ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಅವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಏನು ಒಂದು ಫೇರ್ ಕೋಡ್ ಆಫ್ ಕಂಡಕ್ಟ್ ಅಂತ ಇದೆ. ಅಂದರೆ ಈ ರೀತಿ ನಿಯಮಗಳನ್ನ ಫಾಲೋ ಮಾಡಬೇಕು ಅಂತಂದರೆ ಸಂಜೆ ಆದಮೇಲೆ ಅವ್ರು ಹೋಗಂಗಿಲ್ಲ, ಅವ್ರ ಮನೆ ಒಳಗಡೆ ಹೋಗಂಗಿಲ್ಲ, ರಸ್ತೆಯಲ್ಲಿ ಅಡ್ಡ ಹಾಕಂಗಿಲ್ಲ, ಮತ್ತು ಅವಾಚ್ಯ ಶಬ್ದಗಳಲ್ಲಿ ನಿಂದನೆ ಮಾಡುವಂಥದ್ದು, ಬೆದರಿಕೆ ಹಾಕುವಂಥದ್ದು ಮಾಡೋಂಗಿಲ್ಲ, ಮನೆಗೆ ಹೋಗ್ಬಿಟ್ಟು ಯಾವುದೇ ನ್ಯಾಯಾಲಯದ ಅನುಮತಿ ಇಲ್ದಲೆ ಜಪ್ತು ಮಾಡೋದು ಅದೆಲ್ಲ ಮಾಡೋಂಗಿಲ್ಲ ಅಂತ ಸಾಕಷ್ಟು ನಿಯಮಾವಳಿಗಳಿದ್ದಾವೆ. ಅದನ್ನು ಬ್ರೀಚ್ ಮಾಡಿ ಅಕಸ್ಮಾತ್ ಯಾರಾದರೂ ವಸೂಲಾತಿಗೆ ಕ್ರಮ ಕೈಗೊಳ್ತಿದ್ದಾರೆ ಅಂತಂದರೆ ಅಂಥವ್ರಿಗೆ ನಮ್ಮ BNS ಅಲ್ಲಿ ಸಾಕಷ್ಟು ಕಲಂಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸ್ಕೊಳ್ಳಿಕ್ಕೆ ಕೂಡ ಅವಕಾಶ ಇದೆ. ಅದ್ರ ಜೊತೆ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಘಟನೆಗಳು ಮರುಕಳಿಸ್ತಿರೋದ್ರ ಹಿನ್ನೆಲೆಯಲ್ಲಿ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಯಾರು ಈ ರೀತಿ ಅನಧಿಕೃತ ಮೀಟರ್ ಬಡ್ಡಿ ಮಾಡಿ ಹೆಚ್ಚು ಬಡ್ಡಿನ ವಸೂಲಾತಿ ಮಾಡ್ತಾರೆ ಮತ್ತು ಹಣ ಕೊಡ್ತಾ ಇಲ್ಲ ಅಂತಂದು ಬೆದರಿಕೆ ಹಾಕುವಂಥದ್ದು, ಸುಲಿಗೆ ಮಾಡುವಂಥದ್ದು ಮಾಡ್ತಾರೆ, ಅಂಥವ್ರದ್ದೆಲ್ಲ ಒಂದು ವಿವರಗಳನ್ನ ಪಡೆದುಕೊಳ್ಳುವಂಥ ಕೆಲಸ ಮಾಡ್ತಾಯಿದ್ದೀವಿ. ಪ್ರತಿ ಪೊಲೀಸ್ ಠಾಣೆಯಲ್ಲಿ ಯಾರಿಗಾದ್ರೂ ತೊಂದರೆ ಆಗಿದ್ದರೆ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ಸಾರ್ವಜನಿಕರು ಮಾಹಿತಿ ನೀಡಬೇಕು ಅಂತ ಈ ಮೂಲಕ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಒಂದೇ ತಿಂಗಳ ಅವಧಿಯಲ್ಲಿ ಎರಡು ಆದವು ಸರ್. ಇದು ಗೋಕುಲದ ಒಂದಾಯಿತು, ವಿದ್ಯಾನಗರದಲ್ಲಿ ಒಂದಾಗಿದೆ ಸರ್. ಮತ್ತೇನಾದರೂ ಬೇರೆ?
ಈಗ ನೋಡಿ, ಎರಡು ಪ್ರಕರಣಗಳಲ್ಲಿ ಇವಾಗ ಗೋಕುಲ್ ರೋಡ್ ಪ್ರಕರಣದಲ್ಲಿ ಸುಮಾರು 10 ಲಕ್ಷ ಅವರು ಹಣ ಸಾಲ ಇಸ್ಕೊಂಡು ನಾನು 65 ಲಕ್ಷದವರೆಗೂ ಮುಟ್ಟಿಸಿದ್ದೆ, ಅಷ್ಟಾಗಿಯೂ ಮತ್ತೆ ಕೇಳ್ತಾ ಇದ್ದಾನೆ ಅಂತ ಯಾರೊಬ್ರಿಗೂ ಹೇಳ್ದಂಗೆ ಹೋಗಿ ಆತ ಆತ್ಮಹತ್ಯೆ ಮಾಡಿಕೊಂಡಿದ್ದು ನಮಗೆ ತಿಳಿದು ಬಂದಿತ್ತು. ಸೊ ಆ ಪ್ರಕರಣದಲ್ಲಿ ಆ ಕನ್ಸರ್ನ್ಡ್ ಆರೋಪಿನ ಕೂಡ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಲಾಗಿತ್ತು. ಮತ್ತು ಅದರಲ್ಲೂ ಕೂಡ ಬೇಸರದ ವಿಚಾರ ಅಂತಂದರೆ ಈ ಥರ ಸಾಲ ಮಾಡ್ಕೊಂಡಿದ್ದೀನಿ ಅಂತ ಅವ್ರ ಕುಟುಂಬ ಸದಸ್ಯರಿಗೂ ಕೂಡ ಅವನು ಹೇಳಿಲ್ಲ ಆ ವ್ಯಕ್ತಿ. ಈ ಪ್ರಕರಣದಲ್ಲೂ ಕೂಡ ಯಾವುದು ಈ ಥರ ಎಕ್ಸ್ಟ್ರೀಮ್ ಮೆಷರ್ ತೊಗೊಳೋಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಅವ್ರ ಕುಟುಂಬ ಸದಸ್ಯರಿಗೆ ಅಂದಾಜಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡುವಂಥದ್ದು, ಯಾರೇ ಸಾಲ ತಗೊಂಡಿರುವಂಥವ್ರು ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಫಿಸಿಕಲ್ ಯೂಸ್ ಆಫ್ ಫೋರ್ಸ್ ಮಾಡುವಂಥದ್ದು, ಜನ ಕರ್ಕೊಂಬಂದು ಬೆದರಿಕೆ ಹಾಕುವಂಥದ್ದು, ಅಥವಾ ಕುಟುಂಬ ಸದಸ್ಯರಿಗೆ ಬೆದರಿಕೆ ಹಾಕುವಂಥದ್ದು, ಮನೆ ಒಳಗೆ ನುಗ್ಗುವಂಥದ್ದು, ರಸ್ತೆಯಲ್ಲಿ ಅಡ್ಡ ಹಾಕುವಂಥದ್ದು, ನಿಮಗೆ ದೈಹಿಕವಾಗಿ ಮಾನಸಿಕವಾಗಿ ತೊಂದರೆ ಕೊಡುವಂಥದ್ದು ಯಾವುದೇ ಇದ್ರೂ ದಯವಿಟ್ಟು.